Hi guys, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಈ HDFC scholarship ಆಗಿರ್ಬೋದು ಅಥವಾ LIC scholarship ಆಗಿರ್ಬೋದು ಮತ್ತು SBI ಆಶಾ ಸ್ಕಾಲರ್ಶಿಪ್ ಆಗಿರ್ಬೋದು, ಈ ಒಂದು ಎಲ್ಲ ಸ್ಕಾಲರ್ಶಿಪ್ಗಳು ಯಾವಾಗ ಜಮಾ ಆಗುತ್ತೆ ಅಂತ ಭಾಳಷ್ಟು ಜನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ತಾನೆ ಇದ್ರಿ. ಅದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಿದ್ದೀನಿ. ಪ್ರೀವಿಯಸ್ ಇಯರ್ನಲ್ಲಿ ನನಗೆ ಯಾವಾಗ ಬಂದಿದ್ದಾವೆ ಅಂತ ಹೇಳಿ ನಿಮಗೆ ಲೈವ್ ಪ್ರೂಫಾಗಿ ತೋರಿಸ್ತೀನಿ. ಸೊ ಗೈಸ್, ನೀವೇನಾದರೂ ನಮ್ಮ ಚಾನಲ್ನ ಮೊದಲ ಬಾರಿ ವಿಸಿಟ್ ಮಾಡಿದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬಾಜುಕಿನ ಬೆಲ್ ಐಕನ್ ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡು ಆಲ್ ಅಂತ ಕೊಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಈ ಒಂದು HDFC scholarship ಆಗಿರ್ಬೋದು, SBI scholarship ಆಗಿರ್ಬೋದು, LIC scholarship ಆಗಿರ್ಬೋದು, ಈ ಮೂರು ಸ್ಕಾಲರ್ಶಿಪ್ಗಳು ಪ್ರೈವೇಟ್ ಸ್ಕಾಲರ್ಶಿಪ್ಗಳು. ಸೊ ಇವುಗಳನ್ನ ಯಾವುದೇ ರೀತಿಯಾದ ವಿದ್ಯಾರ್ಥಿಗಳು ಕೂಡ ಅಪ್ಲೈ ಮಾಡ್ಬೋದು. ಅಂದರೆ ಯಾವುದೇ ಕಾಸ್ಟಿನ ವಿದ್ಯಾರ್ಥಿಗಳಾದರೂ ಕೂಡ ಇವುಗಳಿಗೆ ಅಪ್ಲಿಕೇಶನ್ ಹಾಕಿ ನೀವು ಸ್ಕಾಲರ್ಶಿಪ್ ಅಮೌಂಟನ್ನು ಪಡ್ಕೋಬೋದು. ಈ ಒಂದು ಮೂರು ಸ್ಕಾಲರ್ಶಿಪ್ಗಳಿಗೆ ಮೆರಿಟ್ ಲಿಸ್ಟ್ ಇರುತ್ತೆ. ಫೆಬ್ರವರಿ ತಿಂಗಳಲ್ಲಿ ಮೆರಿಟ್ ಲಿಸ್ಟನ್ನು ಬಿಡ್ತಾರೆ. ಆ ಒಂದು ಮೆರಿಟ್ ಲಿಸ್ಟನ್ನು ಕೂಡ ಬಿಟ್ಟ ತಕ್ಷಣ ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಈ ಒಂದು ಯಾವುದೇ ಮೂರು ಸ್ಕಾಲರ್ಶಿಪ್ಗಳಲ್ಲಿ ನಿಮಗೇನಾದರೂ ಅವರು ವಾಟ್ಸಾಪ್ ಮುಖಾಂತರ ಅಥವಾ ಜಿಮೇಲ್ ಮುಖಾಂತರ ಆಗಲಿ ಕಾಂಟ್ಯಾಕ್ಟನ್ನು ಮಾಡ್ತಾರೆ. ನಿಮ್ದು ಏನಾದರೂ ಡಾಕ್ಯುಮೆಂಟ್ ಇಶ್ಯೂಸ್ ಇದ್ದರೆ, ಅಂದರೆ ಏನಾದರೂ ಡಾಕ್ಯುಮೆಂಟ್ಸ್ ಬ್ಲರ್ ಆಗಿದ್ದರೆ ಅಥವಾ ಏನಾದರೂ ಡಾಕ್ಯುಮೆಂಟ್ ಮಿಸ್ಸಿಂಗ್ ಆಗಿದ್ದರೆ, ಸೊ ಅವುಗಳನ್ನು ನೀವು ಆರಾಮಾಗಿ ಅಪ್ಲೋಡ್ ಕೊಡಿ, ಯಾವುದೇ ರೀತಿಯಾಗಿ ಭಯಪಡುವ ಅವಶ್ಯಕತೆ ಇಲ್ಲ. ಸೊ ಅವರೇನಾದರೂ ವಾಟ್ಸಾಪ್ ಥ್ರೂ ನಿಮಗೆ ಈ ಡಾಕ್ಯುಮೆಂಟ್ಸ್ ಬೇಕಾಗಿದೆ ಅಂತ ಅಪ್ಲೋಡ್ ಕೊಡಿ ಅಂತ ಹೇಳಿದರೆ, ಸೊ ಎಲ್ಲರೂ ಅಪ್ಲೋಡನ್ನು ಕೊಡಿ. ಡಾಕ್ಯುಮೆಂಟ್ ವೆರಿಫಿಕೇಷನ್ ಆದ ತಕ್ಷಣ ನಿಮಗೆ ಅವರು ಜನವರಿ ಅಥವಾ ಫೆಬ್ರವರಿ ತಿಂಗಳಲ್ಲಿ ಈ ಮೂರು ಸ್ಕಾಲರ್ಶಿಪ್ಗಳದ್ದು ಮೆರಿಟ್ ಲಿಸ್ಟನ್ನು ಬಿಡ್ತಾರೆ. ಸೊ ಆ ಒಂದು ಮೆರಿಟ್ ಲಿಸ್ಟ್ನಲ್ಲಿ ಯಾರ್ಯಾರು ಸೆಲೆಕ್ಷನನ್ನು ಆಗಿರ್ತೀರಿ, ಮೊಬೈಲ್ ಮುಖಾಂತರ ಇಂಟರ್ವ್ಯೂ ಮಾಡ್ತಾರೆ. ಸೊ ಇಂಟರ್ವ್ಯೂನಲ್ಲಿ ಭಾಳಷ್ಟು ಏನೋ ಕ್ವಶನ್ಸ್ ಕೇಳಿರೋದಿಲ್ಲ. ನೀವು ಏನೇನೋ ಡಾಕ್ಯುಮೆಂಟ್ಸ್ಗಳನ್ನ ಅಪ್ಲೋಡ್ ಮಾಡಿರ್ತೀರಿ, ಅದರ ರಿಲೇಟೆಡ್ ಆಗಿ ಒಂದಷ್ಟು ಕ್ವಶನ್ಗಳನ್ನ ಕೇಳಿರ್ತಾರೆ. ಮತ್ತು ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿದ್ದೀರಲ್ಲ, ಈ ಒಂದು ಸ್ಕಾಲರ್ಶಿಪ್ಪನ್ನು ನೀವು ಹೇಗೆ ಯೂಟಿಲೈಸ್ ಮಾಡ್ಕೋತೀರಿ ಅಂತ ಸಮ್ ಕ್ವಶನ್ಸನ್ನು, ಅಂದರೆ ಅವರು ಸ್ಕಾಲರ್ಶಿಪ್ ಅಮೌಂಟನ್ನು ಹೇಗೆ ಯೂಟಿಲೈಸ್ ಮಾಡ್ಕೋತೀರಿ ಅಂಥೇಳಿ ಒಂದಿಷ್ಟು ಆ ಒಂದು ಸ್ಕಾಲರ್ಶಿಪ್ಗಳಿಗೆ ರಿಲೇಟೆಡ್ ಆದ ಕ್ವಶನ್ಸನ್ನು ಕೇಳಿರ್ತಾರೆ. ಸೊ ಅವುಗಳನ್ನ ಹಿಂದಿ ಅಥವಾ ಇಂಗ್ಲೀಷ್ನಲ್ಲಿ ನೀವು ಆನ್ಸರ್ ಮಾಡಬೇಕಾಗತ್ತೆ. ಸೊ ಮೊಬೈಲ್ ಮುಖಾಂತರ ಇಂಟರ್ವ್ಯೂ ಮುಗಿದ ತಕ್ಷಣ ನಿಮಗೆ ಮಾರ್ಚ್ ತಿಂಗಳಲ್ಲಿ ಮಾರ್ಚ್ 1ನೇ ತಾರೀಕಿನಿಂದ ಹಿಡಿದು 31ನೇ ತಾರೀಕಿನ ಒಳಗಾಗಿ ಏನು ಇಂಟರ್ವ್ಯೂ ಮಾಡಿರ್ತಾರಲ್ಲ ಅಂಥ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಅಮೌಂಟ್ಗಳನ್ನು ಮಾರ್ಚ್ 1ನೇ ತಾರೀಕಿನಿಂದ ಹಿಡಿದು ಮಾರ್ಚ್ 30ನೇ ತಾರೀಕಿನ ಒಳಗಾಗಿ ನಿಮಗೆ ಒಂದು ಸ್ಕಾಲರ್ಶಿಪ್ ಅಮೌಂಟನ್ನು ಸ್ಯಾಂಕ್ಷನ್ ಮಾಡ್ತಾರೆ ಮತ್ತು ನಿಮ್ಮ ನಿಮ್ಮ ಬ್ಯಾಂಕುಗಳಿಗೆ ಟ್ರಾನ್ಸ್ಫರ್ ಕೂಡ ಮಾಡ್ತಾರೆ. ಸೊ ನಿಮ್ಮ ಬ್ಯಾಂಕುಗಳಿಗೆ ತಲುಪಿದ 2 ದಿನಗಳಾದಮೇಲೆ ಅವರಿಂದ ಕೂಡ ಒಂದು ಮೆಸೇಜ್ ಬರುತ್ತೆ, ನಿಮ್ಮ ಸ್ಕಾಲರ್ಶಿಪ್ ಅಮೌಂಟನ್ನು ನಿಮ್ಮ ಒಂದು ಬ್ಯಾಂಕ್ ಅಕೌಂಟಿಗೆ ಕ್ರೆಡಿಟ್ ಮಾಡಿದ್ದೀವಿ ಅಂಥೇಳಿ.
So ಇಷ್ಟು ಈ ಒಂದು ಮೂರು ಸ್ಕಾಲರ್ಶಿಪ್ಗಳದ್ದು ಪ್ರೊಸೀಜರ್ ಇರುತ್ತೆ. ಸೊ ನೀವು ಕೂಡ ಆಗಾಗ ಈ ಒಂದು ಸ್ಕಾಲರ್ಶಿಪ್ಗಳ ಸ್ಟೇಟಸನ್ನು ಕೂಡ ಚೆಕ್ ಮಾಡ್ಕೊಳ್ಳಿ. ಬಡ್ಡಿ ಫಾರ್ ಸ್ಟಡಿ ವೆಬ್ಸೈಟಲ್ಲಿ ಹೋಗಿ ನೀವು ಲಾಗಿನ್ ಆಗಿ ಅಪ್ಲೈಡ್ ಸ್ಕಾಲರ್ಶಿಪ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನೀವು ಯಾವ್ಯಾವ ಸ್ಕಾಲರ್ಶಿಪ್ಗಳಿಗೆ ಅಪ್ಲೈ ಮಾಡಿರ್ತೀರಿ ಆ ಒಂದು ಡೀಟೇಲ್ಸ್ ಎಲ್ಲ ಬರುತ್ತೆ. ಸೊ ಅವುಗಳಲ್ಲಿ ಏನಾದರೂ ಡಾಕ್ಯುಮೆಂಟ್ ಇಶ್ಯೂಸ್ ಅಥವಾ ಇಶ್ಯೂ ಆಫ್ ಡಾಕ್ಯುಮೆಂಟ್ ಅಂತ ಅವ್ರೇನಾದರೂ ಕೊಟ್ಟಿದ್ರೆ ನಿಮಗೆ ಕಾಂಟ್ಯಾಕ್ಟ್ ಮಾಡಿ ಆ ಒಂದು ಡಾಕ್ಯುಮೆಂಟ್ಸ್ಗಳನ್ನು ಕೂಡ ನೀವು ಅಪ್ಲೋಡನ್ನು ಕೊಡಬೇಕಾಗತ್ತೆ. HDFC scholarship ಬಗ್ಗೆ ಭಾಳಷ್ಟು ಜನ ಕೇಳಿದ್ರಿ, ಅಮೌಂಟ್ ಯಾವಾಗ ಬರುತ್ತೆ ಮತ್ತು ಇದಕ್ಕೇನಾದರೂ ಈ ಒಂದು HDFC bank Parivartan scholarship ಏನಿದೆ ಇದಕ್ಕೇನಾದರೂ HDFC bank ಪಾಸ್ಬುಕ್ಕೇ ಬೇಕಾ ಅಂಥೇಳಿ. ಸೊ ಅದೇನೂ ರಿಕ್ವೈರ್ಡ್ ಇರೋದಿಲ್ಲ, ಯಾವುದೇ ರೀತಿಯಾದ ಬ್ಯಾಂಕ್ ಅಕೌಂಟ್ ಇದ್ದರೂ ಕೂಡ ನಡೆಯುತ್ತೆ. ಈ ಸ್ಕಾಲರ್ಶಿಪ್ಗಳನ್ನ ಬಿಟ್ಟು ಮತ್ಯಾವುದಾದ್ರೂ ಸ್ಕಾಲರ್ಶಿಪ್ಗಳ ಬಗ್ಗೆ ನಿಮಗೆ ಏನಾದರೂ ಮಾಹಿತಿ ಬೇಕಾದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಮಾಡಿ, ಅವುಗಳನ್ನು ನೋಡಿಕೊಂಡು ನಾನು ಅದರ ಬಗ್ಗೆ ಕೂಡ ಒಂದು ಸಪ್ರೇಟಾಗಿ ವಿಡಿಯೋನ ಮಾಡಿ ಹಾಕ್ತೀನಿ. ಸೊ ಗೈಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you guys.